ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, Shwetha Manohar YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ರಿ ಎಲ್ಲಿದ್ರಿ?
ಎಂತ ಹೇಳೋದು ಮಾರೈತಿ, ಈ ಬಿಸ್ಲಿಗೆ ಕರ್ಕೊಂಡು ಬಂದು ನನ್ನನ್ನು ಎದುರುಗಡೆ ಬಿಸಿಲಲ್ಲಿ ನಿಲ್ಲಿಸಿ ಇವಳು ನನ್ನ ನೆರಳಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದಾಳೆ ಅವಳೀಗ.
ಎಲ್ಲಿದ್ದೇವೆ ನಾವು? ಹಾ, ಮಧ್ಯಾಹ್ನ ಆಯ್ತು ಈಗ ಬಂದದ್ದು. ಸೊ ನಾವೀಗ ಮರವಂತೆಯಲ್ಲಿದ್ದೇವೆ.
ಈ ಬಿಸಿಲು ಬೀಳು ವ್ಯಾಪಾರದಲ್ಲಿ ನಾವು ಎಲ್ಲಿದ್ದಾರೆ ಎಲ್ಲಿ ನಿಂತ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಒಂದು ಕಲ್ಲು ಬಂಡೆ ಮೇಲೆ ನಿಂತ್ಕೊಂಡಿದ್ದೆ ಅಂತ ಗೊತ್ತದೆ. ಆದ್ರೆ ಚಂದ ನೋಡ, ಇದು ನೋಡ್ಲಿಕ್ಕೆ ಸ್ವಲ್ಪ ಮರವಂತೆ ಬೀಚ್ನ ಮನಿನೇ ಉಂಟಲ್ಲ.
ಹ್ಮ್, ಮರವಂತೆ ಬೀಚ್ಗೆ ಬಂದದ್ದು.
ಹೌದಾ?
ಆ ಬನ್ನಿ ಮರವಂತೆ ಬೀಚಿಗೆ ಒಂದು ರೌಂಡ್ ಹೊಡ್ಕೊಂಡ್ ಬರುವ. ನಮ್ಮದು ಕರಾವಳಿ ಪ್ಲೇಸಸ್ ಎಲ್ಲ ತುಂಬ ಚಂದ ಇರ್ತದೆ. ಬಟ್ ಜನಗಳೆಂತ ಮಾಡ್ತಾರೆ, ಹೋಗ್ಲಿಕ್ಕೆ ಪುರ್ಸೊತ್ತಿಲ್ಲ ಅಂತೇಳಿ ಹತ್ರ ಹತ್ರ ಪ್ಲೇಸಸ್ ಬಿಟ್ಟು ದೂರ ದೂರದ ಪ್ಲೇಸಿಗೆಲ್ಲ ಪ್ಲಾನಿಂಗ್ ಮಾಡ್ಕೋತಾರೆ. ಇದೆಲ್ಲ ಕಲ್ಲು ಬಂಡೆ.
ಇಂಥ ಮಾಲ್ ಕಳಿನಳ ಇದು. ಇಲ್ಲಿ ನಿಮ್ಗೆ ಅಲ್ಲಿ ಬಿಳಿ ಬಿಳಿದು ಚಿಪ್ಪು ಕಾಣ್ತಾ ಉಂಟಲ್ಲ, ಇದು ನಮ್ಮಲ್ಲಿ ಅದನ್ನ ಓಪನ್ ಮಾಡಿ ಅದನ್ನು ಕೊಡ್ತಾರೆ. ಅದಕ್ಕೆ ಬೇರೆ ಏನ್ ಹೇಳ್ತಾರೆ ಗೊತ್ತಿಲ್ಲ. ಇದಕ್ಕೆ ಭಾಷೆಯಲ್ಲಾದ್ರೆ ಕಲ್ವ ಮಾಸ ಹೇಳ್ತಾರೆ ಕೊಂಕಣಿಯಲ್ಲಿ ಹೇಳೋದಾದ್ರೆ. ಇನ್ನು ಕನ್ನಡದಲ್ಲಿ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಕಲ್ವ ಮಾಸ ಹೇಳ್ತಾರೆ.
ನಂಗೆ ತುಳುವಲ್ಲಿ ಅಂತ ಹೇಳ್ತಾರೆ ಗೊತ್ತಿಲ್ಲ ಮಾತ್ರ.
ಆ ಕಳ್ಳಿ ಕನ್ನಡದಲ್ಲಿ ಕಳ್ಳಿನಳ, ಕೊಂಕಣಿಯಲ್ಲಾದ್ರೆ ಕಲ್ವ ಮಾಸ ಹೇಳ್ತಾರೆ. ಏ ಮುಂದೆ ಹೋಗ್ಬೇಡ, ಅದ್ರ ಸುತ್ತ ಮಾಡ್ಬೇಕು, ಬಹಳ ಒಳ್ಳೆ ಇರ್ತದು.
ಅಲ್ಲಿ ಏಡಿ ಮರಿ ಎಲ್ಲ ಇದೆ, ಏಡಿ ಮರಿ.
ಏ ಯಾರು ಅಲ್ಲಿಗೆ ಬಂದ್ರೆ ನಾವು
ಹಾ, ನೀ ಹೇಳಿದ್ದೆಲ್ಲ ಇದ್ರಲ್ಲಿ ಜಾಸ್ತಿ.
ಇದು ನೋಡು, ಕಲ್ಲಡಿ ಕಲ್ಲಡಿ, ಸಮುದ್ರದ ಕಲ್ಲೇಡಿ.
ಹ್ಮ್, ಏಡಿ ಏಡಿ ಎಲ್ಲ ಕಾಣ್ತದೆ. ಸಣ್ಣ ಸಣ್ಣದು, ದೊಡ್ಡದು ಸಿಕ್ಕರೆ ಎಲ್ಲ ದೊಡ್ಡ ದೊಡ್ಡದು ಎಲ್ಲ ಸಿಕ್ಕಿದ್ರೆ ತಕೊಂಡೋಗಿ ಸಾರು ಮಾಡ್ಬೋದಿತ್ತು.
ಅದೆಲ್ಲ ಸಣ್ಣ ಸಣ್ಣದ ಹಳೆ ಕುಡಿ ಬೀಚಲ್ಲೇ.
ಓ ಅಲ್ಲಿ ಅದು ಅಡಿಗೆ ಅದು ನೋಡಿ, ಓ ಅಲ್ಲಿ.
ಓ ಅದು ಸುಮಾರು ದೊಡ್ಡದು, ಅದೊಂದು ಕಬಾಬ್ ಮಾಡ್ಬೋದಾ?
ಹ್ಮ್,
ಆ ಅದು ಕಬಾಬ್ ಮಾಡ್ಬೋದು. ಆದ್ರೆ ಕೊಂಬಲ್ಲಿ ಅಂತ ತಾಕತ್ತಿಲ್ಲ ಮಾರಾಯ್ತಿ.
ಓ ಅಲ್ಲಿ ಏಡಿ ಇದೆ.
ಕೋಳಿ ಕಳ್ಳ ಹಾಕಿದ್ರೆ ಒಳ್ಳೆ ಸಿಗ್ತದೆ.
ಇದು ಕಲ್ಲು ಬಂಡೆ ಅಡಿಗೆಲ್ಲ ಸುಮಾರು ಜಾಗ್ರತೆ ಮಾಡ್ಬೇಕು, ಜಾರ್ತದೆ. ನೀರಿಗೆ ಇಳಿಯೋ ಪ್ರಯತ್ನ ಮಾಡ್ಬೇಕು ನೋಡಿ.
ನೋಡಿ ಬಂತ್ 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 ಬಂತು, ಹೊರಗೆ ಬಂತು ಹೊರಗೆ ಬಂತು. ಈಗ ಎರಡೆರಡು ಬಂತು, ಎರಡೆರಡು ಬಂತು.
ಅಲ್ಲಿ ಎರಡಡಿ ಏಡಿ ಬಂತು ನೋಡಿ. ಸಾರು ಮಾಡುವ ಅಂತ ಹೇಳಿದ್ರಲ್ಲ, ಅದಕ್ಕೆ ಹುಡ್ಕೊಂಡೇ ಬಂತೇನೋ ಮಾಡಿ ಮಾಡಿ ಅಂತ ಹೇಳಿ.
ತುಂಬಿದ ಸಾಕಾಗಿಲ್ಲ ಈಗ ಬಿರಿಯಾನಿ.
ಹಾ, ಸಾಕಾಗ್ಲಿಲ್ಲ. ನಿಮಗೆ ಅದು ಕೊಡುವ ಸಣ್ಣ ಸಣ್ಣದು ಅಲ್ಲಿ ಉಂಟಲ್ಲ.
ಅದು ಸುಕ್ಕ ಮಾಡಬೇಕು, ಹೆಂಗ ಆಗ್ತದೆ ಗೊತ್ತುಂಟಾ? ಆ ಟೇಸ್ಟೇ ಬೇರೆ.
ಹ್ಮ್, ಒಂದು
ಆಹಾ, ಒಂದ್ಸಲ ರುಚಿ ಮಾಡಿದ್ರೆ ಮಾತ್ರ ಮತ್ತೆ ಅದ್ರ ರುಚಿ ಬಿಟ್ಟು ಕೊಡುದಿಲ್ಲ ಅವ್ರು, ಯಾರು ಬಿಟ್ಟು ಕೊಡುದಿಲ್ಲ.
ಹಾ
ಅಷ್ಟು ಒಳ್ಳೆ ಆಗ್ತದೆ. ಒಳ್ಳೆ ಎಲ್ಏಡಿ ಕಲ್ವಾ ಮಾಸ್ ಪಾಪ್ಲೆಟ್ ಅಂತ ಹೇಳಿದ್ರೆ ಮಾಡ್ಬೇಕು. ನಡಿ ಹೋಗುವ, ಲೇಟ್ ಆಯ್ತು.
ಎಷ್ಟು ಚಂದ ನೋಡಿ. ಬಂದದ್ದು ಟೈಮಿಂಗ್ ನಂತರ ಲೇಟ್ ಆಗಿದೆ. ಲೇಟ್ ಅಲ್ಲ, ಬೇಗ ಆಗಿದೆ. ಆಚೆಯಿಂದ ಹೈವೇ ಕಾಣ್ತದೆ.
ಹೈವೇ ಸರಿ ತೋರ್ಸ್. ಬ್ಯಾಕ್ ಕ್ಯಾಮ್ರಾ, ಫುಲ್ ಕ್ಯಾಮ್ರಾ ಇದು ಮಾಡ್ಬೇಕು.
ಹೋಗುದುಂಟು ಈಗ ಉಡುಪಿಗೆ. ಬೆಳಗ್ಗೆ ಬೇಗ ಹೋಗ್ಬೇಕು ಅಂತ ಪ್ಲಾನಿಂಗ್ ಹಾಕಿದುಂಟು. ಲೈವ್ ಟೆಲಿಕಾಸ್ಟ್ ಮಾಡಿ ಹಾಕುವ ಆಲೋಚನೆ ಉಂಟು. ಬರಿಯಕ್ಕೆ ಹೋಗ್ಬೇಕು. ಮರವಂತೆ ಸಾಕು ಇಷ್ಟು ನೋಡಿದ್ದು. ನೀವು ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು ನೋಡಿ. ಸಣ್ಣ ಪಿಕ್ನಿಕ್ ಎಲ್ಲ,
ಮರವಂತೆಯಲ್ಲಿ ಒಳ್ಳೆ ಗೋಬಿ ಅಂಗಡಿ ಉಂಟು.
ಸಣ್ಣ ಪಿಕ್ನಿಕ್ ಒಂದು ಪ್ಲಾನಿಂಗ್ ಮಾಡ್ಬೋದು.
ಮಾಡಿ ಇಲ್ಲೇ ಬಿಸಾಡು ಹೋಗಿದ್ದಾರೆ.
ಅಲ್ಲೇ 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 ಫೋರ್ಸು ತುಂಬಾ ಜಾಸ್ತಿ ಇದೆ ಈಗ. ಸಿಕ್ಕಾಪಟ್ಟೆ ಉರಿ ಬಿಸಿಲು.